Hi guys, good morning. ಇವತ್ತಿನ vlog ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡ್ತಿದ್ದೀನಿ. ಆ್ಯಂಡ್ ಇವಾಗ ನಮ್ಮ ಮಮ್ಮಿ ಬೆಣ್ಣೆ ಮಾಡ್ತಾಯಿದ್ದಾರೆ. ಆ್ಯಂಡ್ ನನ್ನ ಸ್ಕಿನ್ ಕೈ ಬ್ರೈಟ್ ಆಗಿದೆ ಫಸ್ಟು. ಆಗಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ. ನಾನು ಇವಾಗ ಎದ್ದಿದ್ದೀನಿ, ಜಸ್ಟ್ ಇವಾಗ ಎದ್ದು vlog ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನು ರೆಡಿ ಏನೂ ಆಗಿಲ್ಲ, ಸ್ನಾನ ಮಾಡಬೇಕು ಇವಾಗ ಹೋಗಿ. Let's start. ಬನ್ನಿ. ಸೊ ಬೆಣ್ಣೆ ತೆಗ್ದಿದ್ದಾರೆ. ಯೂಶ್ವಲಿ ನಮ್ಮ ಮನೇಲಿ ಇದೇ ತಿನ್ನಲ್ಲ ನಾವು, ನಂದಿನಿಗೆ ತಿಂತೀವಿ ಪ್ಯಾಕೆಟ್ದು. ಸಿಕ್ಕಿದಾಗ ಬೆಣ್ಣೆ ಇದ್ದಾವಾಗ ಮಾಡ್ಕೊತೀವಿ. ನಾವು ಸ್ವಲ್ಪ ತೊಗೊತೀವಿ. ಹೆಂಗೆ ಹೊಡಿತವ್ರು ನೋಡಮ್ಮ ಬೆಲ್ಲು. ಸುಕ್ಕಿಗೆ ಸ್ವಲ್ಪ ಕಳಿಸ್ಬೇಕು. ನಮ್ಮ ಮಮ್ಮಿ ನೆನ್ನೆ ಬೇಬಿ ಹಗ್ಗಲ್ಲಿ ಹೋಗಿ ಬಟ್ಟೆ ಎಲ್ಲ ತಂದವ್ರೆ ಗೈಸ್. ಅವಳಿಗೆ ಏನದೆಲ್ಲ ಕೇರೇ ಇಲ್ಲ. ಎಷ್ಟು ಕೆಜಿ ಅಮ್ಮ ಅದು?
ಒಂದು ಅರ್ಧ ಬರ್ತದೆ, ಅರ್ಧ ಇಲ್ಲಾಂದ್ರೆ ಒಂದು ಕಾಲಾದ್ರು ಬರ್ತದೆ ಅಷ್ಟು. ಕೆಜಿ, ಕಾಲು ಕೆಜಿ ಬರ್ತದೆ.
ಕಾಲು ಕೆಜಿ ತುಪ್ಪ ಆಗಿದೆ ನೋಡಿ ಗೈಸ್ ನಮ್ಮ ಮನೆಯಲ್ಲಿ.
ಬೆಣ್ಣೆ ಇದು.
ಬೆಣ್ಣೆ ಇವಾಗ ಕರಗಿಸ್ತೀಯಲ್ಲ ತುಪ್ಪ,
ಆಮೇಲೆ ತುಪ್ಪ.
ಇನ್ನು ಅನ್ನಕ್ಕೆ ಹಾಕೊಂಡು ತಿಂತಾರೆ ಗೈಸ್ ನಮ್ಮ ತಾತ. ನಂಗೆ ಮನೇಲಿ ಮಾಡಿರೋದಂದ್ರೇ ಇಷ್ಟ ಆಗಲ್ಲ, ಅದೇನೋ ಒಂಥರ ವಾಸನೆ ಗೈಸ್. ಹಸಿ ಹಸಿ ಟೀ ಕುಡಿಬೇಕು, ಬಟ್ ಈ ಟೀ ನಂಗೆ ಬೇಡ.
ಸೊ ಅವತ್ತು ರಶ್ಮಿಗೆ ನೇಲ್ ಆರ್ಟ್ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಸೊ if in case ನಿಮಗೇನಾದರೂ ಬೇಕು ಅಂತಂತಂದರೆ ನೀವು ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ನನ್ನ ಇನ್ಸ್ಟಾಗ್ರಾಮ್ ಐಡಿಗೆ ಮೆಸೇಜ್ ಮಾಡ್ಬೋದು. ಸೊ ಅಲ್ಲಿ ನಿಮಗೆ ನಾನು ಪ್ರೈಸಸ್ ಆಗಿರ್ಬೋದು, ಯಾವ ಥರ ಬೇಕಾಗಿದೆ ಅಂತ ತಿಳ್ಕೊಂಡು ನಾನು ನಿಮಗೆ ಮಾಡಿಕೊಡ್ತೀನಿ. ಸೊ ಯಾ ಗೈಸ್, ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ತುಂಬ ಇಷ್ಟ ಆಯಿತು ನನಗೆ. ಹಾಗೆ ನಿಮಗೂ ಕೂಡ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ, ನನಗೂ ಗೊತ್ತಾಗುತ್ತಲ್ವ ಹೇಗೆ ಅನಿಸ್ತು ಅಂತ ಹೇಳಿ. ಸೊ ಯಾ, ಇನ್ನೂ ಇಂಪ್ರೂವ್ಮೆಂಟ್ ಮಾಡ್ಕೊಬೇಕು ಅಂದ್ರೂ ಅದನ್ನು ಕೂಡ ಕಮೆಂಟ್ ಮಾಡಿ.
ಗೈಸ್, ಫುಲ್ ಟಯರ್ಡ್ ಆಗೋಗಿದ್ದೀನಿ ನಾನಂತೂ, ಹುಚ್ಚಿ ಥರ ಆಗೋಗಿದ್ದೀನಿ. So let's go fresh and come. So ಅದಕ್ಕೆ ಮುಂಚೆ ಸ್ವಲ್ಪ ಸ್ಕಿನ್ನನ್ನು, ಅಮ್ಮ TV ಒಂದು ಬಂದು ಸೌಂಡ್.
ಎಸ್ ಗೈಸ್, ನಮ್ಮ ಮಮ್ಮಿ ದೇವ್ರ ಮನೆ ಕ್ಲೀನ್ ಮಾಡ್ತಾಯಿದ್ದಾರೆ. ಆಲ್ರೆಡಿ ಟೈಮ್ ತುಂಬ ಆಗೋಗ್ಬಿಟ್ಟಿದೆ. ಎಲ್ಲ ಪೂಜೆ ಮಾಡಿದರೆ ಚೆನ್ನಾಗಿರ್ತಾ ಇತ್ತು, but I'm using the soil. ಸ್ವಲ್ಪ ವರ್ಕ್ ಆಗ್ತಾಯಿದೆ ಅನಿಸುತ್ತೆ ಗೈಸ್. ಉಮ್ಮ ಜಾಸ್ತಿ ಬಂದ್ಬಿಡ್ತು. ಅಷ್ಟೇ, ಇಲ್ಲಿ ಹಾಕ್ಕೊಬಿಡ್ತೀನಿ. ಅಯ್ಯಯ್ಯ, ಬರೀ ಡಿಸ್ಟರ್ಬೆನ್ಸ್ ಗೈಸ್. ಸಖತ್ತಾಗಿದೆ. ಒಂದು ಹಾಫ್ ಆನ್ ಅವರ್ ಬಿಟ್ಟರೆ ಸಾಕು, ಅಷ್ಟರಲ್ಲಿ ನಾನು ಊಟ ಮಾಡಿ ಹೋಗಿ ಸ್ನಾನ ಮಾಡ್ಕೊಂಡು ಬರ್ತೀನಿ. ಆಮೇಲೆ ಇದನ್ನು ಪ್ರಮೋಷನ್ ಅಂತ ಒಬ್ಬರು ಕೇಳಿದ್ದಾರೆ. No, it's not promotion, just ನಾನು ರೀಲ್ಸಲ್ಲಿ ನೋಡಿ ತೊಗೊಂಡಿದ್ದು. ಯಾ, ಒಂದು ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಹೋಗಿ ಸ್ನಾನ ಮಾಡ್ಕೊಂಬರೋದು ಅಷ್ಟೇ, ಮುಗೀತು ಕೆಲಸ. ಸ್ಮೆಲ್ ಇದು ಬ್ಯಾಡಾಗಿಲ್ಲ ಗೈಸ್, ಕ್ಯಾಸ್ಟರ್ ಆಯಿಲ್ ಥರ ಬ್ಯಾಡಾಗಿಲ್ಲ, ಚೆನ್ನಾಗಿದೆ ಸ್ಮೆಲ್, ಹಾಕೋಬೋದು.
ಅವತ್ತು ನಮ್ಮ ಮಮ್ಮಿ ದೋಸೆ ಮತ್ತು ಬೆಳಗ್ಗೆನೇ ಸಾರು ಮಾಡಿದರು, ಬೇಳೆ ಸಾರು. ದೋಸೆ ಆ್ಯಂಡ್ ಬೇಳೆ ಸಾರು ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿತ್ತು.
ನೈಟಿ ಹಾಕೊಂಡಿದ್ದಾರಂತೆ ನಮ್ಮ ಅತ್ತೆ ಇದೆಯಲ್ಲ. ಸೊ ಗೈಸ್, ಇವಾಗ ನಾನು ಹೋಗಿ ಗಾಡಿ ಎತ್ಕೊಂಬರ್ಬೇಕು. ಪಲ್ಲವಿ ರೆಡಿ ಆಗ್ತಾಯಿದ್ದಾಳೆ. ಏನೋ ಒಂಥರ ಕಾಣಿಸ್ತಾ ಇದ್ದೀನಿ ನಾನು ಡಲ್ ಹೊಡಿತೈತೆ ಮಕ್ಕ. ಯಾ ಗೈಸ್, ಹೋಗ್ಬಿಟ್ಟು ಬರೋಣ. ಸೊ ನಮ್ಮ ಋತಿಕ್ ಅಣ್ಣದೇ ಪೂಜೆ ಇವತ್ತು.
ಎಲ್ಲ ಸೇರಿಸಿ ಹ್ಞೂ ಅಲ್ಲಿ
ಲೈಟ್ ಬಿಟ್ಟು ಪೂಜೆ ಮಾಡೋದು. ಇವತ್ತು ನಮ್ಮ ಮನೇಲಿ ಪೂಜೆ ಎಲ್ಲ ರಶ್ ಇದೆ ಗೈಸ್. ಅರೇಂಜ್ಮೆಂಟ್ ನೋಡಿ, ಇದೆಲ್ಲ ಇವಳೇ ಮಾಡಿದ್ದಲ್ಲ, ನಮ್ಮ ಮಮ್ಮಿ ಮಾಡಿರೋದು. ಇವತ್ತು ನಾನು ಮಾಡೋಕ್ಕಾಗಲಿಲ್ಲ ಅಂದರೆ I am tired, ಅದಕ್ಕೆ. ನನ್ನ ಗಾಡಿನೂ ಇಲ್ಲೇ ನಿಲ್ಲಿಸ್ಬಿಟ್ಟಿದ್ದೀನಿ.
ಅವ್ರೇ ನೋಡ, ಆರ ನಾಲ್ಕು ಆರ ಕೊಚ್ಚಿದ್ದೀವಿ.
ನೋಡಿ ಗೈಸ್, ಇವರೇ ನಮ್ಮ ಮಾವ, ಅವ್ರ ಎರಡನೇ ಮಾವ, ಲಾಸ್ಟ್ ಮಾವ ಅಲ್ಲೆಲ್ಲೋ ಇದ್ದಾರೆ.
ಇಲ್ಲ, ಬ್ಯಾರೆ ಅವೆ ಇದು. ಆರ ಬ್ಯಾರೆ ಅವೆ ಇವು ಕಟ್ಟಿರೋ ಹೂವ.
ಸೊ ಗೈಸ್, ಪಲ್ಲವಿ ಎಲ್ಲಿದ್ದಾಳೋ ಗೊತ್ತಿಲ್ಲ, ಕರ್ಕೊಂಬರಕ್ಕಂತ ಹೋಗ್ತಾ ಇದ್ದೀನಿ. Let's go. ನಾನು ಗಾಡಿಯಲ್ಲಿ ಬಿಟ್ಟಿರೋದ್ರಿಂದ ಸ್ವಲ್ಪ ಪೂಜೆಗೆ ವೇಟ್ ಮಾಡಬೇಕು. ಏ ಅಮ್ಮ, ನಿಮ್ಮ ಚಿಕ್ಕಪ್ಪ ಹುಡುಕ್ತಾರಲ್ಲಿ, ಹೋಗ್ಬೇಕಂತೆ, ಹೋಗು. ಸೊ ಗೈಸ್, ಇವಾಗ ಎಲ್ಲ ಇದನ್ನ ಪ್ರತಿ ವರ್ಷ ಈ ಗಣೇಶನ ಇಟ್ಬಿಟ್ಟೆ ಪೂಜೆ ಮಾಡೋದು ಗೈಸ್. ಇಲ್ಲಿ ರೇಡಿಯೋ ಒಂದ್ ಬಂಡಿ ಹಾಕ್ಬಿಡ್ತಾರೆ, ಏನ್ ಲಾಗ್ ಮಾಡೋದು ಏನೋ. ಇಲ್ಲ ಗುಂಡ, ಹಾಯ್ ಮಾಡು.
ಹಾಯ್ ಮಾಡು.
ನೋಡಂದ್ರೆ ಬರೀ ನಾವ್ ನೋಡೋದಾ?
ನೀಟಾಗಿ ಮಾಡು. ಆ ಕೈಯಾಗ ಹಿಡ್ಕೊ, ಮಾಡು ಹಾಯ್. ಇವಾಗ
ಅವಳು ಬಂದ್ಲು ನೋಡಿ ಗೈಸ್.
ಹಾಯ್.
ಏ ಅಮ್ಮ, ನಂಗೆ ಇಕ್ಬಿಟ್ಟು ಹಾಯ್ ಗೈಸ್ ಅನ್ಕೊಂಡು.
ಹಾಯ್ ಗೈಸ್ ಅಂತ.
ಸೊ ಗೈಸ್, ಮಳೆ ಬರ್ತಾ ಇದೆ. ಏನಾರು ಮಾತಾಡೋ ಒಂಚೂರು.
ಹಾಯ್ ಗಾಯ್ಸ್.
ಮಾತಾಡೋಣ.
ಮಾತಾಡ್ತೀಯಾ? ಮಾತಾಡು, ಮಾತಾಡಜ್ಜಿ.
ಪೂಜೆ ಮಾಡ್ತಾ ಇದ್ದೀರಿ. ಗಾಡಿಗಳ್ಕ, ಟ್ರಾಕ್ಟರ್ಕ, ಟ್ಯಾಕ್ಟ್ರು ಗಾಡಿಗಳ್ಕ ಎಲ್ಲ ಪೂಜೆ ಮಾಡ್ತಾ ಇದ್ದೀರಿ.
ಟ್ರಾಕ್ಟ್ರು.
ಟೈಮ್ ಆಗಿದೆ, ಬೇಗ ಬೇಗ ಮಾಡ್ತಾ ಇದ್ದೀರಿ.
ಅಷ್ಟೇ ಗೈಸ್ ಅಪ್ಡೇಟ್.
ಈ ಟ್ರಾಲಿಗೆ ಇಟ್ಬಿಡು.
ನೀನೊಂಚೂರು ಹೇಳ ಏನಾನ.
ಏನ್ ಹೇಳಿ, ನೀನ್ ಹೇಳ್ದೆ ಅದೇ.
ಏನ್ ಮಾಡ್ತಾ ಇದ್ದೀರಾ ಇವತ್ತು 17?
ದಸರಾ ಮಾಡ್ತಾ ಇದ್ದೀವಿ.
ಇವರಿಬ್ರು ಕುಂಕುಮ ಚುಮ್ತಾ ಇದ್ದಾರೆ ಗೈಸ್. ಹಂಗೆ ವ್ಲಾಗ್ ಮಾಡ್ಕೊಂತೀನಿ.
ಹಿಂಗೆ ಚುಮ್ ಚುಮ್ಮ ಅಂತೀನಿ.
ಚುಮ್ಮಮ್ಮ.
ಅಲ್ಲಿ ನಂಬರ್ ಹಾಕ್ಲ
ನಂಬರ್.
ಹಂಗೆ.
ಧರಣಿ ಒಂಚೂರು ಮಾತಾಡ್ ಧರಣಿ.
ಇಲ್ಲಿ ಯಾಕಮ್ಮ ಇಲ್ಲ?
ಕರೆಕ್ಟ್ ಅತ್ತೆ, ಇಲ್ಲಿ ಚುಮ್ಸ್ತ್ರೇನೆ.
ವೈಟ್ ಕಲರ್ ಅದ್ರಾಗಲ್ಲ.
ಹಾ, ಆ ಸೈಡಿಂದಾನೆ. ಹಾ, ಇವಳು ದೊಡ್ಡವಳು, ಏನ್ ಕೆಲ್ಸ ಇಲ್ಲ ಗೈಸ್. ಚಿಕ್ಕವಳು ಇವಾಗ ಡ್ಯೂಟಿ ಇಳ್ದು ಬಿಟ್ಟವಳೆ. ಮುಂಚೆ ಮಾಡ್ತಾ ಇದ್ಲು ಇವಳುನು, ಇವಾಗ ಅವಳು ಮಾಡ್ತಾವಳೆ. Hi madam.
ಇದು ಮಾತ್ರ ಹಿಡಿಬೇಡ.
ನಮ್ಮ ತಮ್ಮ ಫುಲ್ ಕ್ರೇಜಿ. ಇದು ಫಸ್ಟ್ TVS ಅಲ್ಲ, ಸೆಕೆಂಡ್ TVS guys ಇದು. ಟರ್ರ್ ಅಂತ ನಮ್ಮ ಋತಿಕ್ನ ಒಬ್ಬನೇ ಓಡ್ಸೋದು ನಮ್ಮ ಋತಿಕ್ ತಾತ. ತಂಗಿ ಪ್ರೈವೇಟ್ ಸ್ಟೋರಿ ನೋಡಿ ಗೈಸ್. ನಮ್ಮ ಮಾವ, ಲಾಸ್ಟ್ ಮಾವ ಅಂತ ತೋರಿಸ್ತೀನಿ ನೋಡಿ ಗೈಸ್. ಇದ್ದಾರೆ.
ಜಾಗ ಬಿಟ್ಬಿಡ್ರಿ.
ಪೂಜೆ ಮುಗೀತು ಗೈಸ್ ಅರ್ಧ ಬರ್ಧ. ನಾವು ದೇವಸ್ಥಾನಕ್ಕೆ ಹೋಗ್ಬೇಕು. 9 ಗಂಟೆವರೆಗೂ ತೆಗ್ದಿರುತ್ತೆ ಅಂತ ನಮ್ಮ ಅತ್ತೆ ಹೇಳ್ತಾ ಇದ್ದಾರೆ. Let's see.
Bhargavi LLB ಇಂದು ರಾತ್ರಿ 8:30ಕ್ಕೆ.
ಇವಾಗ ಹಾಕೊಂಡೆ ಎದುರು ಇದೆ ಜಿಗ್ಲೈಸೇಷನ್.
ಏನಿಲ್ಲ, ನಾನು ನಮ್ಮ ಹಳ್ಳಿ ಹೆಚ್ಚಂತ ನಮ್ಮ ಹಳ್ಳಿಯಾಗ ಸಂಸ್ಕಾರ. ಇವು ಬಾವಿ ತಪ್ಪ ಬಾವಿ ತಪ್ಪ ನಾವು ತಿರ್ಗಾಡಿ ತಿರ್ಗಾಡಿದಾರೆ ಇವರು. ಮತ್ತೆ ನಾವು ಓಡಾಡಿದಷ್ಟು ಓಡಾಡ್ತಾರೆ ಅಂತ ಇಲ್ಲಿ ಹೇಳ್ತಾರೆ. ಇವ್ರು ಬಾವಿ ತಪ್ಪೆ.
ಸತೀಶ್ ಇತಿಹಾಸವನ್ನು.
ಸೊ ಇಷ್ಟ ಆಗಿತ್ತು ಅವತ್ತಿನ vlog. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ please make sure that you like, share, comment and subscribe. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye.